ನಮಸ್ಕಾರ, welcome to Sweet News about diabetes by Dr Suman. ಎಂದಿನಂತೆ ಇವತ್ತು ಒಂದು ಒಳ್ಳೆ ಸಂಚಿಕೆಯಲ್ಲಿ ಬಂದಿದ್ದೀವಿ. ಬಟ್ ಇವತ್ತು ಇನ್ನೊಬ್ಬರು ವ್ಯಕ್ತಿನ ನಾನು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಜೊತೆಗಿದ್ದಾರೆ ಅನಿತಾ ಕಾರ್ತಿಕೇಯನ್ ಅಂತ. ಅವರು ನಮ್ಮ ಡಯಟಿಷಿಯನ್.
ನಮಸ್ತೆ ಸರ್.
ಸೊ ಡಯಟಿಷಿಯನ್ ಜೊತೆ ಬಂದಿದ್ದೀನಿ, ನಿಮಗೆ ಡಯಾಬಿಟಿಸ್ ಬಗ್ಗೆ ಕೆಲವೊಂದು ಮಾಹಿತಿ ಕೊಡೋಕ್ಕೋಸ್ಕರ ಬಂದಿದ್ದೀವಿ. ಸೊ ಎಲ್ಲರೂ ಕೇಳ್ತಿದ್ದಾರೆ, ಇವಾಗ ಒಂದು ಇಂಪಾರ್ಟೆಂಟ್ ಡಯಾಬಿಟಿಸಲ್ಲಿ ಏನು ತಿಳ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹೈಪೋಗ್ಲೈಸಿಮಿಯಾ ಅಂತ ನೀವೆಲ್ಲ ಕೇಳಿರ್ಬೋದು, ಅಂದರೆ ಲೋ ಶುಗರ್. ಈ ಲೋ ಶುಗರ್ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀವಿ. ಈ ಲೋ ಶುಗರ್ ಯಾಕೆ ಬರುತ್ತೆ, ಅದು ಬರೋದನ್ನು ನಾವು ಹೆಂಗೆ ತಡಿಬಹುದು, ಪ್ಲಸ್ ಲೋ ಶುಗರ್ ಬಂದಾಗ ನಾವು ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಅದನ್ನೆಲ್ಲ ಒಂದೊಂದಾಗಿ ಮಾಹಿತಿ ಕೊಡ್ತಾ ಬರ್ತೀವಿ. ನಮ್ಮ ಸಪೋರ್ಟಿಗೆ ಅನಿತಾನೂ ಕೂಡ ಇದ್ದಾರೆ, ಅವರು ಕೂಡ ನಮಗೆ ಅದರ ಡಯಟ್ ಬಗ್ಗೆನೂ ಒಂದು ಸ್ವಲ್ಪ ಕೆಲವೊಂದು ಮಾಹಿತಿಗಳು ಕೊಡ್ತಾರೆ. ಹೈಪೋಗ್ಲೈಸಿಮಿಯಾ ಅಂದರೆ ಲೋ ಶುಗರ್ ಅಂದಾಗ ಎಷ್ಟು ಬಂದಾಗ ನಮಗೆ ಲೋ ಶುಗರ್ ಅಂತ ನಮಗೆಲ್ಲ ಯೋಚನೆ ಬಂದಾಗ ನಾವು ಅವ್ರಿಗೆ ಹೇಳೋದಿಷ್ಟೇ, ನೀವು ಯಾವಾಗಲೇ ಶುಗರ್ ಚೆಕ್ ಮಾಡಿದಾಗ ಹೆಚ್ಚು ಕಮ್ಮಿ ಅಂದರೆ 60ಕ್ಕಿಂತ ಕಮ್ಮಿ ಇದ್ದರೆ ಮಾತ್ರ ನೀವು ಲೋ ಶುಗರ್ ಅಂತ ಭಾವಿಸ್ಬೇಕು. ಎಷ್ಟೊಂದು ಜನಕ್ಕೆ 100 ಬಂದಿರುತ್ತೆ, ಲೋ ಶುಗರ್ ಅಂದ್ಕೊಂಡ್ಬಿಡ್ತಾರೆ. ಆ ಥರ ದಯವಿಟ್ಟು ಅಂದ್ಕೊಳಕ್ಕೆ ಹೋಗಬಾರ್ದು. ನೀವು ಶುಗರ್ನ ಚೆಕ್ ಮಾಡಬೇಕು. ಚೆಕ್ ಮಾಡಿದಾಗ ನಿಮಗೆ 60ಕ್ಕಿಂತ ಕಮ್ಮಿ ರೆಕಾರ್ಡ್ ಆದರೆ ಮಾತ್ರ ಲೋ ಶುಗರ್ ಅಂತ ನಾವು ಸಿಂಪ್ಟಮ್ಸ್ ಅಂತ ಹೇಳ್ತೀವಿ. ಕೆಲವು ಸತಿ ಏನು ಹೇಳ್ತೀವಿ, ಬರೀ ಲೋ ಶುಗರ್ ಬರದೇ ಇದ್ದರೂ ಕೂಡ ಅವರಿಗೆ ಸಿಂಪ್ಟಮ್ಸ್ ಬರುತ್ತೆ. ಸಿಂಪ್ಟಮ್ಸ್ ಅಂದರೆ ಬೆವರು ಬರೋದು, ಹೊಟ್ಟೆ ಹಸಿವಾಗೋದು, ತಕ್ಷಣ ಏನು ಕೆಲಸನೇ ಮಾಡೋಕ್ಕಾಗದೇ ಇರೋದು, ನಡೆಯೋಕ್ಕಾಗದೇ ಇರೋದು, ಓಡಾಡೋಕ್ಕಾಗದೇ ಇರೋದು, ಇವೆಲ್ಲ ಹಲವಾರು ಸಿಂಪ್ಟಮ್ಸ್ ಬರುತ್ತೆ. ಅದು ಕಾಮನ್ ಆಗಿ ಡಯಾಬಿಟಿಕ್ ಪೇಷಂಟ್ಸ್ಗೆ ಬರುತ್ತೆ. ಯಾಕಪ್ಪ ಡಯಾಬಿಟಿಕ್ ಪೇಷಂಟ್ಸ್ಗೆ ಹೈಪೋಗ್ಲೈಸಿಮಿಯಾ ಬರುತ್ತೆ ಅಂತ ನೀವೆಲ್ಲ ಕೇಳ್ಬೋದು. ನೀವು ಡಯಾಬಿಟಿಸಲ್ಲಿ ನೀವು ನೋಡಿರ್ಬೋದು, ಡಯಾಬಿಟಿಸಲ್ಲಿ ನಾವೇನು ಮಾಡ್ತೀವಿ, ಎಲ್ಲರಿಗೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರ್ತೀವಿ. ಅಂದರೆ ಟ್ಯಾಬ್ಲೆಟ್ಗಳು ಕೊಟ್ಟಿರ್ತೀವಿ, ಕೆಲವೊಂದು ಎಕ್ಸಸೈಸಸ್ ಮಾಡೋಕ್ಕೆ ಹೇಳಿರ್ತೀವಿ, ಹಲವಾರು ಥರ ಇದನ್ನು ಹೇಳಿರ್ತೀವಿ. ಯೂಶ್ವಲ್ ಆಗಿ ಏನಾಗುತ್ತೆ ಅಂದರೆ ಅವರೆಲ್ಲ ನಾರ್ಮಲಾಗಿ ಮಾಡ್ತಿದ್ದಾಗ ಅವ್ರಿಗೇನು ಪ್ರಾಬ್ಲಮ್ಸ್ ಇರಲ್ಲ. ಯಾವಾಗ ಸ್ಪೆಷಲ್ ಸಿಚುಯೇಷನ್ ಅಂತ ಹೇಳ್ತೀವಿ. ಸ್ಪೆಷಲ್ ಸಿಚುಯೇಷನ್ ಅಂದರೆ ಜ್ವರ ಬಂದಿರುತ್ತೆ, ಸರಿಯಾಗಿ ತಿಂದಿರಲ್ಲ, ಅಂಥ ಟೈಮಲ್ಲಿ ಶುಗರ್ ಕಮ್ಮಿ ಆಗಿಬಿಡುತ್ತೆ. ಇಲ್ಲ ಎಕ್ಸಸೈಸ್ ಓವರಾಗಿ ಎಕ್ಸಸೈಸ್ ಮಾಡಿಬಿಡ್ತಾರೆ, ಅಂಥವ್ರು ಕೂಡ ಶುಗರ್ ಡ್ರಾಪ್ ಆಗ್ತಾ ಹೋಗ್ಬಿಡುತ್ತೆ. ಇನ್ನೂ ಹಲವಾರು ಕಾರಣಗಳಿಂದಲೂ ಕೂಡ ಡ್ರಾಪ್ ಆಗ್ತಾ ಹೋಗುತ್ತೆ ಶುಗರ್. ಅದಕ್ಕೆ ನಾವು ಹೈಪೋಗ್ಲೈಸಿಮಿಯಾ ಅಂತ ಕಾಮನಾಗಿ ಕರಿತೀವಿ. ಸೊ ಡಯಾಬಿಟಿಕ್ ಪೇಷಂಟ್ಸು ಈ ಹೈಪೋಗ್ಲೈಸಿಮಿಯಾ ಅಂದರೆ ಲೋ ಶುಗರ್ ಬಗ್ಗೆನೂ ತಿಳ್ಕೊಂಡಿರಬೇಕು. ನೀವು ತಿಳ್ಕೊಂಡಿಲ್ಲ ಅಂದರೆ ಕಂಟ್ರೋಲ್ ಮಾಡೋದು ತುಂಬಾ ತುಂಬಾ ಕಷ್ಟ. ಸೊ ಆವಾಗಲೇ ಹೇಳಿದೆ, ಮೆಡಿಸಿನ್ಸ್ನ ತೊಗೊಂಡಿರ್ತೀರ, ಊಟ ಸರಿಯಾಗಿ ಟೈಮ್ ಟೈಮ್ ಸರಿಯಾಗಿ ಮಾಡದೇ ಇದ್ದರೆ ಕೂಡ ಈ ಹೈಪೋಗ್ಲೈಸಿಮಿಯಾ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಯಾವಾಗ ನಿಮ್ಮ ಊಟ ರೆಡಿ ಇರುತ್ತೋ ಆ ತಕ್ಷಣಕ್ಕೆ ಮಾತ್ರ ನೀವು ಮಾತ್ರೆಗಳು ತೊಗೊಬೇಕು. ನಾವೇನು ಹೇಳ್ತೀವಿ, ಮಾತ್ರೆ ತೊಗೊಬೇಕಾದ್ರೆ ಅರ್ಧ ಗಂಟೆ ಮುಂಚೆ ತೊಗೊಳ್ಳಿ ಅಂತ ಹೇಳಿರ್ತೀವಿ, ಇಲ್ಲ ಊಟಕ್ಕಿಂತ 10 ನಿಮಿಷ ಮುಂಚೆ ತೊಗೊಳ್ಳಿ ಅಂತ ಹೇಳಿರ್ತೀವಿ. ಟ್ಯಾಬ್ಲೆಟ್ ತೊಗೊಂಬಿಟ್ಟಿರ್ತೀರ, ಊಟ ರೆಡಿಯಾಗಿರಲ್ಲ, ಮಿಸ್ ಆಗಿಬಿಡುತ್ತೆ, ಅದು ಲೇಟ್ ಆಗಿಬಿಡುತ್ತೆ, ಅದು ಕೂಡ ಲೋ ಆಗೋಕ್ಕೆ ಚಾನ್ಸಸ್ ಆಗುತ್ತೆ. ಸೊ ಹಾಗಾಗಿ ಫಸ್ಟ್ ಊಟ ಗೀಟ ಎಲ್ಲ ರೆಡಿ ಆದಮೇಲೆ ಟ್ಯಾಬ್ಲೆಟ್ ತೊಗೊಂಡು ಒಂದು ಅರ್ಧ ಗಂಟೆ ಅಥವಾ 15 ನಿಮಿಷ ನಿಮ್ಮ ಡಾಕ್ಟ್ರು ಯಾವ ಥರ ಹೇಳಿರ್ತಾರೋ ಆದಮೇಲೆ ತೊಗೊಳ್ಳೋದ್ರಿಂದ ಈ ಥರ ಲೋ ಶುಗರ್ ಆಗೋ ಸ್ವಲ್ಪ ಕಮ್ಮಿನೇ ಆಗುತ್ತೆ.
ಹೈಪೋಗ್ಲೈಸಿಮಿಯಾ ತುಂಬ ಡೇಂಜರ್ ಅಂತ ಹೇಳ್ತೀವಿ. ಯಾಕೆಂದರೆ ಒಂದೇ ಸತಿ ಶುಗರ್ ಕಮ್ಮಿ ಆಗೋದ್ರೆ ಪ್ರಜ್ಞೆ ತಪ್ಪಿಬಿಡ್ತಾರೆ. ಪ್ರಜ್ಞೆ ತಪ್ಪಿಟ್ರೆ ಕಾನ್ಷಿಯಸ್ನೆಸ್ ಇರಲ್ಲ, ಅವ್ರಿಗೆ ಏನು ಮಾಡ್ತೀರಂತ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಬಾಡಿಗೆ ಇಂಜುರಿ ಆಗ್ಬೋದು, ಇಲ್ಲ ಲೋ ಆಗಿಬಿಟ್ಟಿದೆ ಅಂತ ಅವ್ರಿಗೇನು ತಿನ್ಸೋಕ್ಕೂ ಆಗಲ್ಲ, ಪ್ರಜ್ಞೆ ತಪ್ಪಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಇವೆಲ್ಲ ಹಲವಾರು ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ಹೈಪೋಗ್ಲೈಸಿಮಿಯಾ ಯಾಕೆ ಬರುತ್ತೆ ಅಂತ ನೀವು ಗೊತ್ತಾದರೆ ತಿಳಿದು ಮಾಡೋದಕ್ಕೆ ತುಂಬಾ ತುಂಬಾ ಈಸಿ ಅಂತ ಹೇಳ್ತೀವಿ. ಇವೊಂದು ಎರಡು ಒಂದು ಡಯಟ್ ಬಗ್ಗೆನೂ ಸ್ವಲ್ಪ ಒಂದೆರಡು ಮಾಹಿತಿ ಕೇಳೋಣ. ಅನಿತಾ, ಈ ಡಯಟಿಷಿಯನ್ಸಲ್ಲಿ ಆ್ಯಸ್ ಎ ಡಯಟ್ ನೀವು ಅಡ್ವೈಸ್ ಮಾಡ್ಬೇಕಾದ್ರೆ ಲೋ ಶುಗರ್ ಆದಾಗ ಏನು ಮಾಡಬೇಕು ಅಂತ ನಿಮ್ಮ ಭಾವನೆ?
ಆಯಿತು ಸರ್, ಅದು ಯೂಶಲಿ ನಾವು ಹೈಪೋಗ್ಲೈಸಿಮಿಯಾ ನೀವು ಹೇಳ್ದಂಗೆ ಲೋ ಶುಗರ್ ಆಗುತ್ತಲ್ವ, ಅದನ್ನು ನೀವು ಕೊಟ್ಟಿರೋಂಥ ನಾವು ಮೆಡಿಸಿನ್ಸು ಒಂದು ಸಲ ಚೆಕ್ ಮಾಡ್ತೀವಿ. ವೆದರ್ ಇನ್ಸುಲಿನಲ್ಲಿ ಇರ್ತಾರಾ, ಕೆಲವು ಮೆಡಿಸಿನ್ಸ್ ಲೋ ಶುಗರ್ ಮಾಡ್ತಾರಾ, ಆಮೇಲೆ ಅವ್ರು ಯಾವ ರೀತಿ ಊಟ ಮಾಡ್ತಿರ್ತಾರೆ, ಅದನ್ನೆಲ್ಲ ನಾವು ಒಂದು ಅನಾಲಿಸಿಸ್ ಮಾಡ್ಕೋತೀವಿ ನಮ್ಮ ಡಯಟ್ ಕೌನ್ಸಿಲಿಂಗ್ ಬಂದಾಗ. ಸೊ ಆಗ ಬಂದಾಗ ಕೆಲವು ಅದರಲ್ಲೂ ಲೋ ಶುಗರ್ ಆಗುವಂಥ ಕೆಲವು ಡ್ರಗ್ಸು ಮತ್ತು ಇನ್ಸುಲಿನ್ನ ನೋಡ್ಕೋತೀವಿ ನಾವು. ಸೊ ಹಾಗಾಗಿ ಆ ಬೇಸ್ಡ್ ಆನ್ that ನೀವು ಹೇಳಿದ್ರಲ್ಲ 60ಗಿಂತ ಲೋ ಬಂದಾಗ ಕೆಲವು ಸಿಂಪ್ಟಮ್ಸ್ನ ಹೇಳ್ಕೊಟ್ಟು ಆ್ಯಕ್ಚುಲಿ ನಾವು 15-15 ರೂಲ್ ಅಂತ ಮಾಡ್ತೀವಿ ಲೋ ಶುಗರ್ ಆದಾಗ. ಅಂದರೆ ಸಿವಿಯರ್ ಹೈಪೋಗ್ಲಿಸಿಮಿಯಾ ಆದಾಗ, ಅಂದರೆ 40 50 ಆದಾಗ ಪೇಷಂಟ್ಸ್ಗೆ ಗೊತ್ತಾಗಿ ಅವ್ರ ಜೊತೆ ಇರೋರು 15-15 ರೂಲ್ ಅಂತ ಪಾಲಿಸಬೇಕು. ಆ 15-15 ರೂಲ್ಸ್ ಅಂತ ಯಾಕೆ ಹೇಳಿದ್ದೀವಿ ಅಂದರೆ ನಿಮಗೆ ಜ್ಞಾಪಕ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿರಲಿ ಅಂತ. ಫಸ್ಟು 15 ಗ್ರಾಮ್ಸ್ ಆಫ್ ಕಾರ್ಬೋಹೈಡ್ರೇಟ್ ಅಂತ ಕೇಳ್ತೀವಿ. ಸೊ ಜನರಲಾಗಿ ಮೇಡಮ್ 15 ಗ್ರಾಮ್ಸ್ ಕಾರ್ಬೋಹೈಡ್ರೇಟ್ ಅಂದರೆ ಏನು ಅಂತ ಜನರಲಾಗಿ ನಾವು ಮೆಷರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅರ್ಧ ಆ್ಯಪಲ್ಲು ಅಥವಾ ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಅರ್ಧ ಸ್ಪೂನ್ ಶುಗರು ಅಥವಾ ಕ್ಯಾಂಡೀಸು. ಕ್ಯಾಂಡೀಸ್ ಅಂದರೆ ನಾವು ಜನರಲಾಗಿ ಚಾಕ್ಲೇಟ್ಸ್ ಆಗಿರ್ಬೋದು ಅಥವಾ ಗ್ಲೂಕೋಸ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಅದನ್ನು ಒಂದು ಸಲ ನೀವು ಕೊಡಬೇಕು ಲೋ ಶುಗರ್ ಆದಾಗ. 15 ನಿಮಿಷ ವೆಯ್ಟ್ ಮಾಡಿ. ಆ 15 ನಿಮಿಷ ವೆಯ್ಟ್ ಮಾಡಿದ್ಮೇಲೆ ನಿಮಗೆ ಸಿಮ್ಟಮ್ಸು, ಈಗ ಬ್ಲಡ್ ಶುಗರು ಚೆಕ್ ಮಾಡಿ ಗೊತ್ತಿರೋರಿಗೆ ನೀವು ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಅದು ಪಾಪ ಕೆಲವರು ವಯಸ್ಸಾಗಿರೋರು ಈ ಥರ ಇದ್ದವ್ರಿಗೆ ಅದ್ರದ್ದು ಗ್ಲೂಕೋಮೀಟ್ರ್ ಆಪ್ರೇಟ್ ಮಾಡದೇ ಇರೋರ್ಗೆ ಗೊತ್ತಾಗಲಿಲ್ಲ ಅಂದರೆ ಸಿಮ್ಟಮ್ಸ್ಗೆ ವೆಯ್ಟ್ ಮಾಡಿ. ಈಗ ಶುಗರ್ ಸ್ವಲ್ಪ ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆ ನಿಮಗೆ ಆ ಕಾನ್ಷಿಯಸ್ ಲೆವೆಲ್ ಆಗಲಿ ಅಥವಾ ಒಂಥರ ಕನ್ಫ್ಯೂಸ್ಡ್ ಸ್ಟೇಟ್ ಆಗೋದು ಅದೆಲ್ಲನೂ ಬೆಟ್ರ್ ಆಗ್ತಾ ಹೋಗುತ್ತೆ. ಸೊ ಆ ಥರ ನೀವು ಬೆಟ್ರ್ ಆಗ್ತಾ ಇದ್ದಂಗೆ ಇನ್ನೂ ತುಂಬ ಬೆಟ್ರ್ ಆಗದೇನೆ ಇನ್ನೂ ಸ್ವಲ್ಪ ಹಾಗೆ ಅನ್ಕಾನ್ಷಿಯಸ್ ಲೆವೆಲ್ಲು ಸಿಮ್ಟಮ್ಸ್ ಜಾಸ್ತಿ ಇದ್ದಾಗ ಇನ್ನೊಂದು 15 ಗ್ರಾಮ್ಸ್ನ ನೀವು ಕೊಡಿ. ಆವಾಗ ಡೆಫಿನೆಟ್ಟಾಗಿ ಶುಗರ್ ಒಂದು 100ವರೆಗೂ ರೀಚ್ ಆಗುತ್ತೆ. ಆಮೇಲೆ ನೀವು ನಾರ್ಮಲ್ ಆದಾಗ ಒಂದು ನಾರ್ಮಲ್ ಈಗ ಒಂದು ಪ್ರೋಟೀನ್ ಊಟನೋ ಅಂದರೆ ಕಾಳುಗಳು ಅಥವಾ ಸ್ನ್ಯಾಕ್ ಟೈಮ್ನಲ್ಲಿ ಆ ಥರ ಅಂದರೆ 4:30 5 ಗಂಟೆ ಟೈಮ್ನಲ್ಲಿ ಆದರೆ ಒಂದು ನಾರ್ಮಲಾಗಿ ಕಾಫಿ ವಿತ್ ಶುಗರು ಬಿಸ್ಕೆಟ್ಸು, ಇಲ್ಲ ಅಂದರೆ ಮನೆಯಲ್ಲಿ ಕಾಳುಗಳೇನಾದ್ರು ಮಾಡಿದರೆ ಅದನ್ನು ತೊಗೋಬೋದು, ಇಲ್ಲ ನಾನ್ ವೆಜ್ ಮಾಡೋರು ಒಂದು ಎಗ್ ತೊಗೋಬೋದು. ಈ ಥರ ಮಾಡಿ ಪ್ರೋಟೀನು ಫೈಬರ್ ಇರುವಂಥ ಆಹಾರ ತೊಗೊಂಡ್ರೆ ಅದು ನಿಮಗೆ ಸ್ಟೆಬಿಲೈಸ್ ಆಗುತ್ತೆ. ಈಗ ಸಿಂಪಲ್ ಶುಗರ್ ಲೋ ಶುಗರ್ ಆಗಿದೆ ಅಂತ ಮತ್ತೆ ಮತ್ತೆ ಸ್ವೀಟ್ಸ್ ಕೊಟ್ಟರೆ ಮತ್ತೆ ಜಾಸ್ತಿ ಆಗಿಬಿಡುತ್ತೆ. ಸೊ ಹಾಗಾಗಿ ಲೋ ಶುಗರ್ ಬಂದಾಗಲೂ ಕೂಡ ನೀವು ಅದು ನೋಡಿಕೊಂಡು ಅದಕ್ಕೆ ತಕ್ಕಂತೆ ಆಹಾರ ಕೊಟ್ಟರೆ ಖಂಡಿತವಾಗ್ಲೂ ಇದನ್ನು ತಡೆಗಟ್ಟುವಂತಹ ಸಾಧ್ಯತೆಗಳು ಇದೆ.
ಆದಷ್ಟು ನಮ್ಮ ಕಡೆಯಿಂದ ಡಾಕ್ಟ್ರ್ ಹೇಳ್ದಂಗೆ ಡಾಕ್ಟ್ರು ಕೊಟ್ಟಿರುವಂಥ ಮಾತ್ರೆಗಳನ್ನು ತಗೊಂಡು ಖಂಡಿತ ಒಳ್ಳೆ ಆಹಾರನ, ಸಮತೋಲನವಾದ ಬ್ಯಾಲೆನ್ಸ್ಡ್ ಫುಡ್ನ ತಗೊಳ್ಳೋಕ್ಕೆ ಪ್ರಯತ್ನ ಪಡಿ. ಕೆಲವ್ರು ಏನು ಮಾಡ್ತಾರೆ, ಜಾಸ್ತಿ ಊಟ ಮಾಡಿಬಿಟ್ಟಿದ್ದೀನಿ ಅಂತ ಡಬಲ್ ಡೋಸ್ ತಗೋತಾರೆ. ಕೆಲವರು ನಾನು ಊಟನೇ ಮಾಡಿಲ್ಲ, ಫಾಸ್ಟಿಂಗಲ್ಲಿದ್ದೀನಿ ಅಂತ ಮಾತ್ರೆಗಳು ಮಿಸ್ ಮಾಡ್ತಾರೆ. ಸೊ ಈ ಕೆಲವು ಕಂಡೀಷನ್ಸ್ನಿಂದ ಈ ಥರ ಆಗುತ್ತೆ. ದಯವಿಟ್ಟು ಡಾಕ್ಟ್ರ್ ಸಲಹೆ ಮೂಲಕ ನಾವು ಏನು ಹೇಳಿರ್ತೀವಿ, ಡಾಕ್ಟ್ರು ಏನು ಮೆಡಿಸಿನ್ ಕೊಟ್ಟಿರ್ತಾರೆ ಅದನ್ನು ತಕ್ಕನಾಗೆ ನೀವು ಫಾಲೋ ಮಾಡಿದ್ರೆ ಇದು ಖಂಡಿತವಾಗ್ಲಿ ತಡೆಗಟ್ಟುವಂಥ ಒಂದು ಕಂಡೀಷನ್ನು. ಭಯ ಪಟ್ಕೊಳ್ಳೋಕ್ಕೆ ಏನೂ ಇಲ್ಲ ಸರ್.
ಹೌದು, ಕರೆಕ್ಟಾಗಿ ಹೇಳಿದ್ರಿ. ಜನರಲ್ ಆಗಿ ಏನಾಗುತ್ತೆ ಅಂದರೆ, ಎಷ್ಟೊಂದು ಜನ ಲೋ ಶುಗರ್ ಆಗ್ತಿದ್ದಂಗೆ ಫಸ್ಟ್ ಮಾಡೋದು ಸ್ವೀಟ್ ತಿನ್ಬಿಡ್ತಾರೆ. ದಯವಿಟ್ಟು ಸ್ವೀಟ್ ಮಾತ್ರ ಆದಷ್ಟು ಅವಾಯ್ಡ್ ಮಾಡಿ. ಏನು ಇಲ್ಲ ಅಂದರೆ ಮಾತ್ರ ಸ್ವೀಟ್ ಉಪಯೋಗಿಸ್ಬೇಕು. ಇಲ್ಲ ಅಂದರೆ ಮನೇಲಿ ಮಾಡಿರೋದು ಏನೇ ಅಡುಗೆ ಆಗಿರಲೋ ಏನೇ ಇರ್ಬೋದು, ಸ್ವಲ್ಪ ಲೈಟಾಗಿ ತೊಗೊಂಡು ಒಂದು ಅರ್ಧ ಲೋಟ ನೀರು ಕುಡಿದ್ರೆ ಅಷ್ಟೇ ಸಾಕು. ಆ ಲೋ ಶುಗರಿಂದ ಈಸಿಯಾಗಿ ಈಚೆಗೆ ಬರ್ತೀರಾ. ಬಟ್ ಆದಷ್ಟು ಲೋ ಶುಗರ್ ಆಗದೇ ಇರೋಂಗೆ ತಡೆಯೋದು ತುಂಬ ಇಂಪಾರ್ಟೆಂಟು. ನಾನು ಹೇಳ್ದಂಗೆ ಆದಷ್ಟು ನೀವು ಫಾರ್ ಎಕ್ಸಾಂಪಲ್ ನೀವು ಮೆಡಿಸಿನ್ಸ್ ತೊಗೊತಿರ್ತೀರಾ, ನಿಮಗೆ ಏನಾರು ಜ್ವರ ಬಂದಿರುತ್ತೆ ಅಥವಾ ಹುಷಾರಿರಲ್ಲ, ಸರಿಯಾಗಿ ತಿನ್ನೋಕ್ಕಾಗಿರಲ್ಲ, ಅಂಥ ಟೈಮಲ್ಲಿ ಟೋಟಲಾಗಿ ಮೆಡಿಸಿನ್ ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡಿ. ಅರ್ಧಕ್ಕರ್ಧ ಮೆಡಿಸಿನ್ಸ್ ಡೋಸ್ ಕಮ್ಮಿ ಮಾಡಿ, ಸೊ that ನಿಮಗೆ ಲೋ ಶುಗರ್ ಆಗದಿರೋಂಗೆ ಪ್ರಿವೆಂಟ್ ಮಾಡಿ. ಅದು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಎಷ್ಟೊಂದು ಸತಿ ಎಕ್ಸಸೈಸ್, ಓವರಾಗಿ ಎಕ್ಸಸೈಸ್ ಮಾಡಿ ಲೋ ಶುಗರು ಆಗಿಬಿಡ್ತದೆ. ಸೊ ಹಾಗಾಗಿ ಯಾವಾಗ ಜನರಲಾಗಿ ನಿಮಗೆ ಡಾಕ್ಟ್ರು ಎಷ್ಟು ರೆಕಮೆಂಡ್ ಮಾಡಿರ್ತಾರೆ ಎಕ್ಸಸೈಸು ಅಷ್ಟು ಮಾತ್ರ ಮಾಡಿ. ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ನಂಗಿತ್ತು ಅಂದರೆ ಪ್ರಿಪೇರ್ ಆಗಿರಬೇಕು. ಅಂದರೆ ಲೈಟಾಗಿ ಏನಾರು ತೊಗೊಂಡಿರಬೇಕು, ಆಮೇಲೆ ಹೋಗಿ ಎಕ್ಸಸೈಸ್ ಮಾಡಬೇಕು. ಆವಾಗ ನಿಮಗೆ ಲೋ ಶುಗರ್ ಆಗೋ ಚಾನ್ಸಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಲೋ ಶುಗರು ತುಂಬಾ ಡೇಂಜರು. ಅನಿತಾ ಹೇಳ್ದಂಗೆ ನಾವು ಡೆಫಿನೆಟಾಗಿ ಈಸಿಯಾಗಿ ಪ್ರಿವೆಂಟ್ ಮಾಡ್ಬೋದು, ಬಟ್ ಗೊತ್ತಿರಬೇಕು. ಗೊತ್ತಿದ್ದರೆ ಮಾತ್ರ ನೀವು ಪ್ರಿವೆಂಟ್ ಮಾಡ್ಬೋದು. ನಿಮಗೆ ಗೊತ್ತಿಲ್ಲ ಅಂದರೆ ಎಲ್ಲ ಥರ ಪ್ರಾಬ್ಲಮ್ಸು ಬಂದ್ಬಿಡುತ್ತೆ. So low sugar is not danger ಅಂತ ನಾವು ಹೇಳ್ತೀವಿ. ಆರಾಮಾಗಿ ಎಲ್ಲರೂ ಈಸಿಯಾಗಿ ಮೇಂಟೈನ್ ಮಾಡಿ. ಲೋ ಶುಗರ್ ಆದರೆ ಇನ್ನೊಂದು ಒಳ್ಳೇದೇನಪ್ಪ ಅಂದರೆ, ಲೋ ಶುಗರ್ ಆದರೆ ನಿಮ್ಮ ಶುಗರ್ ಕಂಟ್ರೋಲ್ ಚೆನ್ನಾಗಿದೆ ಅಂತ ಒಂದು ಭಾವನೆ ನಮಗೆ. ಬಟ್ ಅದು ಒಳ್ಳೆಯದೇ. ಬಟ್ ತುಂಬಾ ಪದೇ ಪದೇ ಲೋ ಶುಗರ್ ಆಗೋದು ಒಳ್ಳೇದಲ್ಲ ಅಂತ ಹೇಳ್ತೀವಿ. ಯಾಕೆಂದರೆ ಪದೇ ಪದೇ ಲೋ ಶುಗರ್ ಆದರೆ ಶುಗರ್ ಲೋ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಬ್ರೈನಿಗೆ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಹಿಂಗೆ ಹಲವಾರು ತೊಂದರೆಗಳು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ನಾವು ಹೇಳ್ತೀವಿ. ಅನಿತಾ, ಇನ್ನೊಂದು, ಈ ಲೋ ಶುಗರ್ ಪೇಷಂಟ್ಸು ಪ್ರಜ್ಞೆ ಇರಲ್ಲ. ಪ್ರಜ್ಞೆ ಇಲ್ಲದಿದ್ದಾಗ ಅಂಥ ಟೈಮಲ್ಲಿ ನೀವು ಏನು ಮಾಡೋದಕ್ಕೆ ರೆಕಮೆಂಡ್ ಮಾಡ್ತೀರಾ?
ಆ್ಯಕ್ಚುಲಿ ಪ್ರಜ್ಞೆ ತಪ್ಪಿದಾಗ ನಾವು ಯಾವುದೇ ರೀತಿಯ ಓರಲ್ ಆಗಿ ಕೊಡೋದು ನಾವು ಡೇಂಜರು ಸರ್.
ತಪ್ಪಾಗತ್ತೆ.
ಅದು ಬೇರೆ ಥರ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ಇಮಿಡಿಯೇಟಾಗಿ ಅವ್ರನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಡಾಕ್ಟರ್ಸ್ನ ಕರೆಸ್ಬಿಟ್ಟು ಅದು ಇಂಜೆಕ್ಷನ್, ಗ್ಲೂಕೋಗಾನ್ ಇಂಜೆಕ್ಷನ್ ಅಂತ ಕೊಡ್ಬೋದು. ಬಟ್ ಯಾವುದೇ ರೀತಿಯಾದ ಬಾಯಲ್ಲಿ ಓಪನ್ ಮಾಡಿ ಖಂಡಿತವಾಗ್ಲಿ ಫೋರ್ಸ್ಬಲ್ ಆಗಿ ತುರ್ಕೋಕ್ಕೆ ಪ್ರಯತ್ನ ಪಡಬೇಡಿ. ನೊರೆ ಎಲ್ಲ ಬಂದು ಫಿಟ್ಸ್ ಥರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ಅವ್ರ ಪ್ರಜ್ಞೆ ಇದ್ದಾಗ ಸ್ವಲ್ಪ ಪೇಷಂಟ್ಸು ನನಗೆ ಈ ಥರ ಆಗ್ತಾ ಇದೆ ಅಂತ ಹೇಳ್ದ ಇದ್ದಾಗ ಮಾತ್ರ ನಾವು ಹೇಳಿರೋ ಮೆಥಡ್ಸ್ ಏನೇನು ಕೊಡ್ಬೋದು ಅಂತ ನಾವು ಆವಾಗಲೇ ಡಿಸ್ಕಸ್ ಮಾಡಿದ್ವಲ್ಲ, ಅದನ್ನು ಮಾತ್ರ ನೀವು ಕೊಡ್ಬೋದು. ಅವ್ರ ಪ್ರಜ್ಞೆ ತಪ್ಪಿದಾಗ ಇಮಿಡಿಯೇಟಾಗಿ ಡಾಕ್ಟರ್ ಸಲಹೆ ತೊಗೊಂಡು ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋದು ಉತ್ತಮ ಸರ್.
ಕರೆಕ್ಟ್. ಇದು ಜನರಲ್ ಆಗಿ ಪ್ರಜ್ಞೆ ಇಲ್ಲ ಅಂದಾಗ ಅಂಥವ್ರಿಗೆ ಆದಷ್ಟು ನಾವು ಫೋರ್ಸ್ಫುಲ್ಲಾಗಿ ತಿನ್ನಿಸ್ಬಾರ್ದು. ಅದನ್ನು ಮಾತ್ರ ಮನಸ್ಸಿನಲ್ಲಿ ಜ್ಞಾಪಕ ಇಟ್ಕೊಳ್ಳಿ. ಪ್ರಜ್ಞೆ ಇದ್ದರೆ ಮಾತ್ರ ತಿನ್ನಿಸಿ. ತಿನ್ನಿಸ್ಬೇಕಾದ್ರೂ ಅಷ್ಟೇ ಅಪ್ರೈಟ್ ಅಂತ ಹೇಳ್ತೀವಿ, ಕೂರಿಸಿ ತಿನ್ನಿಸ್ಬೇಕು, ಮಲಗಿಸಿ ತಿನ್ನಿಸ್ಬಾರ್ದು. ಅದನ್ನು ಕೂಡ ಒಂದು ಮನಸ್ಸಲ್ಲಿ ಇಟ್ಕೊಬೇಕು. ಅವನ್ನೆಲ್ಲ ಇಟ್ಕೊಂಡ್ರೆ ಈ ಲೋ ಶುಗರ್ನ ಆರಾಮಾಗಿ ನಾವು ತಡಿಬೋದು. ತಪ್ಪಿದ್ರೆ ಲೋ ಶುಗರ್ ಬಂದರೂ ಈಸಿಯಾಗಿ ಇಟ್ಬೋದು. ಎಷ್ಟೊಂದು ಜನ ಏನು ಹೇಳ್ತಾರೆ, ಲೋ ಶುಗರ್ ಬರ್ತಿದಂಗೆ ತುಂಬಾ ಲೋ ಆಗ್ತಿದಂಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿದಂಗೆ ICUಗೆ ಅಡ್ಮಿಟ್ ಮಾಡೋದೆಲ್ಲ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಅದನ್ನೆಲ್ಲ ಪ್ರಿವೆಂಟ್ ಮಾಡಿ ಮುಂಚೆನೇ ಲೋ ಶುಗರ್ ಬರೋದನ್ನು ತಡೆದ್ರೆ ಎಲ್ಲರಿಗೂ ಕಂಟ್ರೋಲ್ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಲೋ ಶುಗರ್ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಂತೀರಿ. ಅನಿತಾ, ಏನಾರು ನೀವೇನಾರು ಹೇಳ್ಬೇಕಿತ್ತಾ?
ನಾನು ಚೂರು ಒಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ ಸರ್.
ಹೇಳಿ ಅನಿತಾ.
ಡಾಕ್ಟ್ರ್ ಹೇಳ್ದಂಗೆ ರಿಪೀಟೆಡ್ ಲೋ ಶುಗರ್ ಆಗೋದ್ರಿಂದ ನಿಮಗೆ ಕೆಲವೊಂದು ಸಲ ಆದಮೇಲೆ ಒಂದು ಲೆವೆಲ್ ಬಂದಮೇಲೆ ರಿಪೀಟೆಡ್ ಆಗಿ ಆಗ್ತಾ ಇದ್ರೆ ನಿಮಗೆ ಆ ಲೋ ಶುಗರ್ ಸಿಂಪ್ಟಮ್ಸು ಹೊಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ರಿಪೀಟೆಡ್ ಆಗಿ ಆಗೋಕ್ಕೆ ಖಂಡಿತ ಅವಕಾಶ ಕೊಡಬೇಡಿ. ಆಮೇಲೆ ನಿಮಗೆ 50, 30, 40 ಬರೋವರೆಗೂ ಸಿಂಪ್ಟಮ್ಸೇ ಗೊತ್ತಾಗಲ್ಲ. ಅದು ದೇಹದಲ್ಲಿ ಆಗುವಂಥ ಬದಲಾವಣೆಗಳು. ಸರ್ ಹೇಳ್ದಂಗೆ ರಿಪೀಟೆಡ್ ಹೈಪೋಗ್ಲೈಸಿಮಿಯಾ ಒಳ್ಳೇದಲ್ಲ. ಸೊ ಹಾಗಾಗಿ ನಿಮ್ಮ ಅಚ್ಚುಕಟ್ಟಲ್ಲಿ ಏನಿರುತ್ತೋ ಊಟ ತಿಂಡಿನ ಚೆನ್ನಾಗಿ ಮಾಡಿಕೊಂಡು ಆ ರಿಪೀಟ್ ಮಾಡೋದನ್ನ ದಯವಿಟ್ಟು ತಡೆಗಟ್ಟಿ.
ಸೊ ಎಲ್ಲರೂ ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಲೋ ಶುಗರ್ ಅಂದರೆ ಏನು ಅಂತ ಗೊತ್ತಾಗಿದೆ ಅಲ್ಲ? ಇನ್ನು ಮುಂದೆ ಲೋ ಶುಗರ್ನ ಈಸಿಯಾಗಿ ಟ್ಯಾಕಲ್ ಮಾಡ್ತೀರಾ ಅಂತ ಹೇಳ್ತಾ ನಮಗೆ ಎರಡು ಮಾತು ಮುಗಿಸ್ತಾ ಇದ್ದೀವಿ. ಏನೇ ಅನುಮಾನ ಇರಲಿ ದಯವಿಟ್ಟು ನಮಗೆ ಡೆಫಿನೆಟಾಗಿ ನೀವು ಮೆಸೇಜ್ ಮಾಡಿ, ನಾವು ಅದಕ್ಕೆ ರಿಪ್ಲೈನ ಕೊಡ್ತೀವಿ. Thank you.
Thank you.